ಪ್ರಿಯ ದೇವರ ಮಕ್ಕಳೇ, ಕೆಲವು ಸಂಗತಿಗಳನ್ನ ದೇವರು ನನ್ನೊಟ್ಟಿಗೆ ಮಾತನಾಡಿದ. ಪರಿಶುದ್ಧಾತ್ಮನು ಈ ಕರ್ನಾಟಕ ಮಾತ್ರವಲ್ಲದೆ, ಈ ಪ್ರದೇಶಗಳಲ್ಲಿ ಮಾತ್ರವಲ್ಲದೆ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ದೇವರು ಅನೇಕ ಸಂಗತಿಗಳನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದಾನೆ, ಅನೇಕ ಕಾರ್ಯಗಳು ಮಾಡ್ಲಿಕ್ಕೆ ಬಯಸ್ತಾ ಇದ್ದಾನೆ. ಪರಿಶುದ್ಧಾತ್ಮನು ಅನೇಕ ಯೋಜನೆಗಳನ್ನ ಇಟ್ಟುಕೊಂಡವನಾಗಿ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕನ್ನು ನಮ್ಗೆ ಕೊಡ್ತಾ ಇದ್ದಾನೆ. ನಾವೆಲ್ಲರೂ ಸಿದ್ಧವಾಗಿ ಅದರಲ್ಲಿ ಭಾಗವಹಿಸಿ ಅದರಲ್ಲಿ ನಾವು ವಾಸಿಸಬೇಕು. ಎರಡನೇದಾಗಿ ಆತ್ಮಗಳ ಸುಗ್ಗಿ. ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಒಂದು ಆತ್ಮಗಳ ಸುಗ್ಗಿಯ ಒಂದು ವಾತಾವರಣ ಕಾಣ್ತೇವೆ. ಸಭೆಗಳು ದೇವರು ತನ್ನ ಮಂಡಳಿಗೆ ಅನೇಕ ಆತ್ಮಗಳನ್ನ ಸೇರಿಸಲಿಕ್ಕಿದ್ದಾನೆ. ಅಪೊಸ್ತಲ ಕೃತ್ಯಗಳಲ್ಲಿ ಬರೆದಿರುವ ಪ್ರಕಾರ ಅವರ ಮಂಡಳಿಗೆ ದೇವರು ದಿನಾಲೂ ಸೇರಿಸ್ತಾ ಇದ್ದಂತೆ ಸಭೆಗಳ ಒಳಗಡೆ ಒಂದು ಆತ್ಮಗಳ ಸುಗ್ಗಿ ಆರಂಭ ಆಗ್ಲಿಕ್ಕೆ ಹೋಗ್ತದೆ. ಯಾವ ರೀತಿ ಆರಂಭ ಆಗುತ್ತೆ ಅಂದ್ರೆ, ಸಭೆಗಳನ್ನ ಹುಡುಕಿ ಅನೇಕ ಅನೇಕ ಹಳ್ಳಿಗಳಿಂದ ಪಟ್ಟಣಗಳಿಂದ ಜನರು ದೇವ ಸಾನ್ನಿಧ್ಯಕ್ಕೆ ಓಡಿ ಬರುವಂತದನ್ನ ನಾವು ಕಾಣ್ಲಿಕ್ಕೆ ಹೋಗ್ತೇವೆ. ಬರುವ ವರ್ಷ ದೇವರು ಆ ರೀತಿ ಅದ್ಭುತಗಳು ನಡೆಸಲಿಕ್ಕಿದ್ದಾನೆ. ಹಲ್ಲೆಲೂಯಾ. ಸೊ ಮಹಿಮೆಯ ವರ್ಷ ಅಂದ್ರೆ it's unexplained miracle, unexplained, explain ಮಾಡ್ಲಿಕ್ಕೆ ಆಗದೆ ಇರುವಂತ, ಅದನ್ನ ವಿವರಿಸುವುದಕ್ಕೆ ಆಗದೆ ಇರುವಂತ ಮಟ್ಟಕ್ಕೆ ದೇವರು ತನ್ನ ಶಕ್ತಿಯನ್ನ ಈ ದೇಶಕ್ಕೆ, ಈ ಲೋಕಕ್ಕೆ ತೋರಿಸಲಿಕ್ಕಿದ್ದಾನೆ. ದೇವರು ಆ ಪರಲೋಕ ರಾಜ್ಯದಲ್ಲಿ ಕುಳಿತು ಎಷ್ಟು ವರ್ಷಗಳು ಆತನು ಶಿಲುಬೆ ಮೇಲೆ ಹೋಗಿ ಪ್ರಾಣ ಕೊಟ್ಟು ರಕ್ತ ಸುರಿಸಿ ತನ್ನ ಮಹಿಮೆ ಕಾರ್ಯಗಳ ಮಾಡ್ತಾ ಬರ್ತಾ ಇದ್ದಾನೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕನೇ ಇಸ್ವಿಯಿಂದ ದೇವರು ತನ್ನ ಮಹಿಮೆಯನ್ನ ಜನರಿಗೆ ಪ್ರಕಟಿಸಲಿಕ್ಕೆ ಹೋಗ್ತಾನೆ. ಹಲ್ಲೆಲೂಯಾ. ಆತ್ಮಗಳ ಸುಗ್ಗಿ, ಸಭೆಗಳು ತುಂಬಿ ತುಳುಕಿ ಕರ್ತನ ಮಹಿಮೆಯನ್ನ ಕಾಣುವಂಥದ್ದು. ಜನರು ಇಷ್ಟು ದಿನ ಅನೇಕ ಸೇವಕರುಗಳು, ದೇವ ಮಕ್ಕಳು ನಾವು ಹೊರಡ್ತಾ ಇದ್ವಿ. ಈಗ ದೇವರು ತನ್ನ ಕಾರ್ಯವನ್ನ ಆರಂಭಿಸ್ತಾನೆ. ಮಾತ್ರವಲ್ಲದೆ ಉಜ್ಜೀವನದ ಕುಡಿ ಹತ್ತಿಸಲ್ಪಡುವುದು, ಉಜ್ಜೀವನದ ರಿವೈವಲ್. ಪರಿಶುದ್ಧಾತ್ಮನು ಉಜ್ಜೀವನದ ಕಿಡಿಯನ್ನ ಹತ್ತಿಸ್ತಾನೆ. ಉಜ್ಜೀವನದ ಕಿಡಿಗಳು ಆರಂಭವಾಗುತ್ತೆ. ಅಲ್ಲಲ್ಲಿ ಅನೇಕ ಅನೇಕ ಉಜ್ಜೀವನದ ಕೂಟಗಳು ಏರ್ಪಟ್ಟು ಪವಿತ್ರಾತ್ಮನು ತಾನೇ ಜನರ ಮಧ್ಯದಲ್ಲಿ ಅದ್ಭುತಗಳು ನಡೆಸಲಿಕ್ಕಿದ್ದಾನೆ. ದೇವರು ತನ್ನ ಶಕ್ತಿಯನ್ನು ಜನರಿಗೆ ತೋರಿಸಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ಅದ್ ಮಾತ್ರವಲ್ಲದೆ ದೇವ ಜನರ ಉದ್ಧಾರ ಮತ್ತು ಮೇಲುಗೈ. ಬರುವ ವರ್ಷದಿಂದ ದೇವರು ತನ್ನ ಜನರನ್ನ ನಿನ್ನ ಹಳ್ಳಿಯಲ್ಲಿ, ನಿನ್ನ ಪಟ್ಟಣದಲ್ಲಿ, ನಿನ್ನ ಬಿಸಿನೆಸ್ ನಲ್ಲಿ, ನಿನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ದೇವರು ನಿನಗೆ ಅಭಿವೃದ್ಧಿಯನ್ನು ಕೊಟ್ಟು ನಿನ್ನ ಮೇಲಕ್ಕೆ ತಂದು ಉನ್ನತ ಮಟ್ಟದಲ್ಲಿ ಇಡುವಂತ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ. ನಿನ್ ಜೀವಿತದ ಇಷ್ಟು ದಿನ ತಡೆಗಳಾಗ್ತಾ ಇತ್ತಲ್ಲ, ಏನೋ ಕೆಲಸಕ್ಕೆ ಕೈ ಹಾಕದೆ ಆಗ್ತಾ ಇರ್ಲಿಲ್ಲ, ಸಫಲ ಆಗುತ್ತೆ ಅನ್ಕೊಂಡೆ ಸಫಲ ಆಗ್ತಾ ಇರ್ಲಿಲ್ಲ. ಬಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಅದು ಮಹಿಮೆಯ ವರ್ಷ, ನಿನ್ನನ್ನ ಅದ್ಭುತಗಳು ಹುಡುಕಿ ಬರುವಂತ ವರ್ಷ, ದೇವರು ನಿನ್ ಪಕ್ಷ ಇದ್ದು ಅತಿಶಯ ನಡೆಸುವಂತ ಒಂದು ವರ್ಷ.
ದೇವ ಜನರ ಉದ್ಧಾರ ಮತ್ತು ಮೇಲುಗೈ. ಅನೇಕ ದೇವ ಜನರುಗಳು ಯಾರು ದೇವರಿಗೆ ಭಯಭಕ್ತಿಯಿಂದ ಆರಾಧಿಸ್ತಾ, ದೇವರನ್ನ ಸ್ತುತಿಸ್ತಾ, ದೇವರ ಆರಾಧನೆಯಲ್ಲಿ ನಮ್ರತೆಯಿಂದ ಆತನಿಗೆ ಭಯಭಕ್ತಿಯುಳ್ಳವರಾಗಿ ಆತನ ಆರಾಧಿಸುವುದಕ್ಕಾಗಿ ಬರ್ತಾ ಇದ್ದಾರೋ, ಆರಾಧನೆಗೆ ಗೌರವ ಕೊಟ್ಟರು, ತನ್ನ ಸಭೆಗೆ ಗೌರವ ಕೊಟ್ಟರು, ತನ್ನ ವಾಕ್ಯಕ್ಕೆ ಗೌರವ ಕೊಟ್ಟರು, ಅವರನ್ನ ದೇವರು ಉನ್ನತ ಮಟ್ಟಕ್ಕೆ ಏರಿಸುವಂತ ವರ್ಷ. ಮಾತ್ರವಲ್ಲದೆ ದೇವರು ಜಯೋತ್ಸವದ ಧ್ವನಿ. ಇಷ್ಟು ವರ್ಷಗಳು ಅನೇಕ ಧ್ವನಿಗಳನ್ನ ಕೇಳಿಸಿಕೊಂಡಿದ್ದೇವೆ, ಹಿಂಸೆಯ ಧ್ವನಿಗಳನ್ನ ಕೇಳಿಸಿಕೊಂಡಿದ್ದೇವೆ, ಶತ್ರುವಿನ ಧ್ವನಿಗಳನ್ನ ಕೇಳಿಸಿಕೊಂಡಿದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಅದು ಜಯೋತ್ಸವದ ವರ್ಷ, ಜಯಧ್ವನಿಯ ವರ್ಷ. ನೀನು ಜಯೋತ್ಸವದ ವರ್ಷವನ್ನು ಆಚರಿಸುವಿ, ನೀನು ಜಯಧ್ವನಿಯನ್ನ ಕೇಳಿಸಿಕೊಳ್ಳುವಿ. ಅನೇಕ ಕಾರ್ಯಗಳಲ್ಲಿ ದೇವ ಮಕ್ಕಳಿಗೆ ದೇವರು ಜಯ ಕೊಡುವಂತ ಒಂದು ವರ್ಷ. ಮಾತ್ರವಲ್ಲದೆ ಆರನೇದಾಗಿ ಆತ್ಮನು ಸುರಿಸಲ್ಪಟ್ಟು ಜನರಿಗೆ ವಾಕ್ಯದ ದಾಹ. ಎಷ್ಟೋ ಜನರಿಗೆ ಈಗ ವಾಕ್ಯದ ದಾಹ ಹೊರಟೋಗಿದೆ. ಅನೇಕ ದೇವ ಜನರಿಗೆ ವಾಕ್ಯದ ದಾಹ ಇಲ್ಲ, ಬೈಬಲ್ ಮೇಲೆ ದಾಹ ಇಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ದೇವರು ತನ್ನ ಜನರ ಮೇಲೆ ತನ್ನ ಆತ್ಮನನ್ನು ಸುರಿಸಿ ವಾಕ್ಯದ ಮೇಲೆ ದಾಹ ಕೊಡ್ಲಿಕ್ಕಿದ್ದಾನೆ. ಅನೇಕರಿಗೆ ವಾಕ್ಯ ಬೇಕು, ಸತ್ಯ ವಾಕ್ಯ ಬೇಕು. ಇಷ್ಟು ದಿನ ಸೋಷಿಯಲ್ ಮೀಡಿಯಾಗಳಲ್ಲಿ ವಾಕ್ಯ ಕೇಳಿಸ್ಕೊಳ್ತಿದ್ದಂಥವ್ರು, ಅನೇಕ ಪವಿತ್ರಾತ್ಮನಿಂದ ಪ್ರೇರಣೆ ಆಗದೇ ಇರುವಂತಹ ವಾಕ್ಯಗಳನ್ನ ಕೇಳಿಸ್ಕೊಳ್ತಾ ಇದ್ದಂಥವ್ರು, ಪರಿಶುದ್ಧಾತ್ಮನ ಆಲೋಚನೆ ಇಲ್ಲದೆ ಇರುವಂತವರು, ಈಗ ದೇವರಾತ್ಮನು ಸುರಿಸಲ್ಪಟ್ಟು ಜನರು ದೇವರ ವಾಕ್ಯದ ಕಡೆಗೆ ತಿರುಗಿಕೊಳ್ತಾರೆ, ಸತ್ಯ ವಾಕ್ಯದ ಕಡೆಗೆ ತಿರುಗಿಕೊಳ್ತಾರೆ. ಪ್ರಿಯ ದೇವರ ಮಕ್ಕಳೇ, ಸತ್ಯ ವಾಕ್ಯವನ್ನ ಸಾರುವಂತ ಅಭಿಷಿಕ್ತರು ಬರುವ ವರ್ಷ ದೇವರು ಉಪಯೋಗಿಸಲಿಕ್ಕೆ ಹೋಗ್ತಾನೆ. ಯಾರ್ಯಾರು ಸತ್ಯಪರವಾಗಿ ಪವಿತ್ರಾತ್ಮನ ಸಾರವಾಗಿ ಮಾತನಾಡ್ತಾ ಇದ್ದಾರೋ, ಪವಿತ್ರಾತ್ಮನ ಅಭಿಷೇಕ ಮಾಡಿದಾರೋ ಅವರನ್ನ ದೇವರು ಉಪಯೋಗಿಸಿ ಸತ್ಯವಲ್ಲದನ್ನ, ಸತ್ಯ ಮಾತ್ರವಲ್ಲದೆ ಪವಿತ್ರಾತ್ಮ ಪ್ರೇರಣೆ ಇಲ್ಲದೆ ಇರುವಂತ ಎಲ್ಲ ವಾಕ್ಯಗಳನ್ನ ತೆಗೆದುಹಾಕಿ ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟಂತ ಪವಿತ್ರಾತ್ಮನ ಪ್ರೇರಣೆಯ ವಾಕ್ಯಗಳನ್ನ ಜನರು ಕೊಡ್ಲಿಕ್ಕಿದ್ದಾರೆ. ಮಾತ್ರವಲ್ಲದೆ ಸುವಾರ್ತೆಗಾಗಿ ಅನೇಕ ಬಾಗಿಲುಗಳು ತೆರೆಯಲ್ಪಡ್ತವೆ. ಹಾಲೆಲೂಯಾ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸುವಿ ದೇವರ ಸುವಾರ್ತೆಗಾಗಿ ಬಾಗಿಲುಗಳು ತೆರೆಯಲ್ಪಡ್ತವೆ. ಸಿದ್ಧವಾಗಬೇಕು ಸುವಾರ್ತೆಯನ್ನು ಸಾರುವುದಕ್ಕಾಗಿ, ಜನರಿಗೆ ಆತನ ವಾಕ್ಯ ಸಾರುವುದಕ್ಕಾಗಿ. ಹಾಲೆಲೂಯ. ನಿನ್ನ ಮನೆ ಅಕ್ಕಪಕ್ಕದಲ್ಲಿ ದೇವರ ಅವಕಾಶವನ್ನು ಕೊಡ್ತಾರೆ ಸುವಾರ್ತೆ ಸಾರುವುದಕ್ಕಾಗಿ, ನಿನ್ನ ಬಿಸಿನೆಸ್ ಪಾರ್ಟ್ನರ್ಗೆ ವಾಕ್ಯ ಸಾರುವುದಕ್ಕಾಗಿ, ನಿನ್ನ ಹಳ್ಳಿಯಲ್ಲಿ ವಾಕ್ಯ ಸಾರುವುದಕ್ಕಾಗಿ, ನಿದ್ದೆ ಮಾಡುವುದಕ್ಕಾಗಿ ಅಲ್ಲ, ವಾಕ್ಯ ಸಾರುವುದಕ್ಕಾಗಿ, ದುರ್ವಾರ್ತೆ ಸಾರುವುದಕ್ಕಾಗಿ ಅಲ್ಲ, ಸುವಾರ್ತೆ ಸಾರುವುದಕ್ಕಾಗಿ. ಆಮೇಲೆ ದೇವ ಜನರಿಗೆ ಸಾಕು, ಅವ್ರ ಮನೆ ಹಿಂಗೆ, ಅವ್ರ ಸಂಸಾರ ಹೀಗೆ, ಇವ್ರ ಸಂಸಾರ ಹೀಗೆ. ದೇವರ ಪವಿತ್ರಾತ್ಮನು ನಿನ್ನ ಬಾಯನ್ನ ಕಟ್ಟಿ ಹಾಕ್ತಾನೆ. ಪರಿಶುದ್ಧಾತ್ಮ ನಿನ್ನ ಬಾಯನ್ನ ಕಂಟ್ರೋಲ್ ತೆಗೆದುಕೊಂಡು ದುರ್ವಾರ್ತೆ ಸಾರುವಂತ ನಿನ್ನನ್ನ ಸುವಾರ್ತೆ ಸಾರುವನ್ನಾಗಿ ಮಾರ್ಪಡಿಸ್ತಾನೆ.
ಹಲ್ಲೆಲೂಯಾ. ಮಾತ್ರವಲ್ಲದೆ ಅಪೊಸ್ತಲರ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನದ ಪ್ರಕಾರ ಇಡೀ ಕರ್ನಾಟಕದ ಎಲ್ಲ ಕಡೆಗಳಲ್ಲಿ ಆತ್ಮಿಕ ಸಭೆಗಳು ಬೆಳವಣಿಗೆ ಆಗುವಂತ ವರ್ಷ ಬೆಳವಣಿಗೆ ಆಗುತ್ತೆ. ಸಭೆಗಳು ಬೆಳವಣಿಗೆ ಆಗ್ತವೆ, ಆತ್ಮಗಳು ಬೆಳವಣಿಗೆ, ಆತ್ಮಗಳು ರಕ್ಷಣೆ ಹೊಂದಿ ಸಭೆಗಳು ಬೆಳವಣಿಗೆ ಹೊಂದಿ ಕರ್ನಾಟಕದಲ್ಲಿ ಒಂದು ದೊಡ್ಡ ಅದ್ಭುತವಾದ ಕಾರ್ಯ ನಡೀಲಿಕ್ಕಿದೆ. ಮಾತ್ರವಲ್ಲದೆ ಅನೇಕ ದೇವಜನರ ಬಿಸಿನೆಸ್ಗಳು ಉನ್ನತ ಮಟ್ಟಕ್ಕೆ ಬರುವವು. ಅವರು ಅಧಿಕ ಆದಾಯಗಳನ್ನ ಕೂಡಿಸಿಕೊಂಡು ಸಭೆಗಳನ್ನ ಕಟ್ಟುವುದಕ್ಕಾಗಿ ಇದೇ ದೇಶದಲ್ಲಿ ಹುಟ್ಟಿ ಬೆಳೆದಂತ ಎಷ್ಟು ವರ್ಷಗಳು ಅನೇಕ ಬೇರೆ ದೇಶಗಳಿಂದ ಹಣ ತೆಗೆದುಕೊಂಡು ಬಂದು ಸಭೆಗಳು ಕಟ್ತಾ ಇದ್ರು, ಸೇವೆಗಳು ನಡೆಸ್ತಾ ಇದ್ರು. ಬಟ್ ಈಗ ಕರ್ನಾಟಕದಲ್ಲಿ, ದೇಶದಲ್ಲಿ ಅನೇಕ ಬಿಸ್ನೆಸ್ ಮ್ಯಾನ್ಗಳು, ಅನೇಕ ದೇವ ಜನರು ಉನ್ನತವಾದ ಬಿಸ್ನೆಸ್ಗೆ ಬಂದು ಅದ್ಭುತವಾದ ಬಿಸ್ನೆಸ್ ಮಾಡಿ ಅವರು ಸಭೆಗಳನ್ನ ಕಟ್ಟುವುದಕ್ಕೆ, ಸುವಾರ್ಥ ಕೂಟಗಳು ನಡೆಸುವುದಕ್ಕೆ ಈ ನೆಲದಲ್ಲಿ ಹುಟ್ಟಿದಂತ ದೇವ ಮಕ್ಕಳನ್ನ ದೇವರು ಉನ್ನತಕ್ಕೆ ತಂದು ತನ್ನ ರಾಜ್ಯ ಸ್ಥಾಪನೆಯನ್ನ ಮಾಡ್ಲಿಕ್ಕಿದ್ದಾರೆ. ಮಾತ್ರವಲ್ಲದೆ ಎಸ್ತೇರನ ಹಾಗೆ ದೇವರ ಮಕ್ಕಳು ಉನ್ನತ ಮಟ್ಟಕ್ಕೆ ಬರ್ತಾರೆ. ಇದು ಬರುವ ವರ್ಷ ನಡೀಲಿಕ್ಕಿರ್ತಕ್ಕಂಥ ಅದ್ಭುತವಾದ ಅತಿಶಯವಾದ ಕಾರ್ಯಗಳು. ಹಲ್ಲೆಲೂಯಾ.